ನನ್ನ ಹೆಸರು ಗಂಗಪ್ಪ ಈಶ್ವರಪ್ಪ ಕಾಲ್ವಾಡ್ ಅಂತೇಳಿ. ನಾವು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಮೊರ ಗ್ರಾಮದ ರೈತ. ನಾವು ಕೃಷಿ ಒಳಗೆ ಮೊದಲ ಹಿರಿಯರಿಂದ ಪೂರ್ವಜರಿಂದ ಮಾಡ್ಕೊಂಡ್ ಬಂದಂಥ ಕೃಷಿಯನ್ನ ಮೊದಲಿನಿಂದ ಮಾಡ್ತಾ ಬಂದಿದ್ವಿ. ಅದರಿಂದ ನಮ್ಗೆ ಹೆಚ್ಚು ಲಾಭ ಸಿಗ್ತಾ ಸಿಗ್ಲಿಕ್ಕಿಲ್ಲ ಅಂತೇಳಿ ತಿಳಿದ ನಂತರ ಈ ಕೊರೋನಾ ಸಂದರ್ಭದಲ್ಲಿ ಐದು ವರ್ಷಗಳ ಹಿಂದೆ ಕೊರೋನಾ ಸಂದರ್ಭದಲ್ಲಿ ನಾವು ಕೃಷಿ ಜೊತೆಗೆ ಏನಾದರೂ ಉಪಕಸಬು ಮಾಡಬೇಕು, ಖಾಲಿ ಕುಡಿರಬಾರ್ದು ಅಂದಾಗ ಮಾತ್ರ ಕೃಷಿ ಒಳಗೆ ಏನಾದ್ರು ಲಾಭ ಮಾಡ್ಬೋದು ಅಂತೇಳಿ ಅನ್ಕೊಂಡು ಅವತ್ತ ಕೃಷಿ ಒಳಗೆ ಅದರ ಜೊತೆಗೆ ಹೈನುಗಾರಿಕೆ ಮತ್ತು ಸಣ್ಣದಾಗಿ ಒಂದು ಹತ್ತು ಕುರಿಯನ್ನು ಸಾಕಿ ಕುರಿ ಸಾಕಾಣಿಕೆಯನ್ನ ಮಾಡ್ತೊಡಗಿದ್ದೀವಿ. ಅದು ಕೊರೋನಾ ಸಂದರ್ಭದಲ್ಲಿ ನಾವು ಶುರು ಮಾಡಿದಂಥ ಏನು ಉಪಕಸಬು ಏನೈತಲ್ಲ, ಅವತ್ತಿನಿಂದ ಇವತ್ತು ಬೆಳೆದು ನಿಂತು ನಮ್ದು ಒಂದು ಐದ್ನೂರು ಕುರಿ ಮತ್ತು ಎರಡ್ನೂರು ಜವಾರಿ ಕೋಳಿ, ಒಂದು ಹತ್ತು ಜವಾರಿ ಆಕಳುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕೃಷಿ ಜೊತೆಗೇನ ಇದನ್ನ ಮಾಡತ್ತೀವಿ ನಾವು ಇವತ್ತಿಗೆ. ಒಂದ್ ಎರಡರಿಂದ ಮೂರ್ ಜನ ಆಳ್ ಕೂಡ ಇಟ್ಕೊಂಡಿದೀವಿ ಈ ಏನು ಕುರಿ ಸಾಕಾಣಿಕೆ ಕೆಲಸಕ್ಕೆ. ಹೀಗಾಗಿ ನಮ್ಮ ಕೃಷಿಗೆ ಬೇಕಾಗಿರ್ತಕ್ಕಂಥ ಏನು ಈ ಸಾವಯವ ಗೊಬ್ಬರ ಅಂತೇವಿ, ಈ ಕುರಿ ಹಿಕ್ಕಿ ಇರ್ಬೋದು, ಸಗಣಿ ಗೊಬ್ಬರ, ಈ ಜವಾರಿ ಆಕಳದ್ದು ಸಗಣಿ ಗೊಬ್ಬರ ಇರ್ಬೋದು, ಅಥವಾ ನಾವು ಜೀವಾಮೃತ ಅಂತೇಳಿ ಏನು ಹೇಳ್ತೇವೆ ಅದು ಕೂಡ ಇಲ್ಲಿ ನಮ್ಮ ಮನೆಯಲ್ಲೇನೆ ಸಿಗುವಂತದ. ಅಂದ್ರೆ ಐದು ವರ್ಷದಿಂದ ನಾವು ರಾಸಾಯನಿಕವನ್ನ ಕಡಿಮೆ ಮಾಡ್ತಾ ಬಂದಿದ್ದೀವಿ, ಪೂರ್ತಿಯಾಗಿ ಬಿಟ್ಟಿಲ್ಲ, ಕಡಿಮೆ ಮಾಡ್ತಾ ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ಬಿಡುವಂತ ಸಂದರ್ಭ ನಮ್ದು ಬರ್ತೈತಿ. ಯಾಕಂದ್ರೆ ಈಗಾಗಲೇ ನಾವು ಒಳ್ಳೆ ಇಳುವರಿಯನ್ನ ತೆಗಿತಾ ಇದ್ದೀವಿ, ಅದು ಕಡಿಮೆ ಖರ್ಚಿನಲ್ಲಿ. ಯಾಕಂದ್ರೆ ರಾಸಾಯನಿಕ ಕಡಿಮೆ ಬಳಸತ್ತೇವೆ ಅಂದ್ರೆ ಖರ್ಚು ಕಡಿಮೆ ಆಕೈತೆ ಅಂದಂಗೆ ಇವತ್ತಿನ ಇವತ್ತಿನ ದಿವಸ. ಅದ್ರ ಜೊತೆ ಜೊತೆಗೆ ಕೋಳಿ ಸಾಕಾಣಿಕೆ ಇರ್ಬೋದು, ಇದು ಹೈನುಗಾರಿಕೆ ಇರ್ಬೋದು, ಇವೆಲ್ಲನೂ ಕೂಡ ನಮ್ಗೆ ಇವತ್ತಿಗೆ ನಾವು ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ಆದಾಯವನ್ನು ಗಳಿಸುವಂತ ರೈತರಾಗಿ ನಾವು ಇವತ್ತು ಹೊರಹೊಮ್ಮಿದ್ದೇವೆ. ನಮ್ಮ ಜೀವನದಾಗ ನಾವು ಯಾವತ್ತೂ ಕೂಡ ಅನ್ಕೊಂಡಿದ್ದಿಲ್ಲ. ನಾವು ಒಬ್ಬ ಸಣ್ಣ ರೈತ, ಒಂದ್ ಎಂಟು ಎಕರೆ ಜಮೀನ್ ನಮ್ದು ಮೊರಬ್ ಗ್ರಾಮದಾಗ ಎಂಟು ಎಕರೆ, ಅದು ನಮ್ದು ಡ್ರೈ ಲ್ಯಾಂಡ್, ನಮ್ದು ಬಂದು ಡ್ರೈ ಲ್ಯಾಂಡ್. ಇವತ್ತು ನಾವು ಒಂದು ಕೃಷಿ ಹೊಂಡ ಮಾಡಿಕೊಂಡು ಆ ಏನು ಈ ಹೈಟೆಕ್ ಶೆಡ್ ಮಾಡ್ಕೊಂಡಿವಿ ಕುರಿದು, ಅದ್ರ ಮ್ಯಾಗಡೆ ನೀರೆಲ್ಲ ಮಳೆ ನೀರು ಕೊಯ್ಲು ಅಂತೇಳಿ ಆ ಕೃಷಿ ಹೊಂಡಕ್ಕೆ ನೀರನ್ನ ಶೇಖರಣೆ ಆಗುವಾಗ ಮಾಡಿ ಅದರಿಂದ ಮೇವು ಬೆಳೆದು ಆ ಎಲ್ಲ ಐದ್ನೂರು ಕುರಿ ಮತ್ತು ಒಂದು ಹತ್ತು ಆಕಳುಗಳನ್ನ ಸಾಕ್ತಾ ಇದ್ದೀವಿ. ನಾವು ಅದಕ್ಕೆ ಎಕ್ಸ್ಟ್ರಾ ಫೀಡ್ ಆಗಿ ಯಾವುದೇ ರೀತಿ ಖರ್ಚು ಮಾಡ್ತಾ ಇದ್ದಿಲ್ಲ. ಅಂದ್ರೆ ಪೀಡ್ಸ್ ತೊಗೊಂಬರ್ಬೇಕು, ಅಲ್ಲಿಂದ ಅದನ್ನ ತರ್ಬೇಕು ಇದನ್ನ ತರ್ಬೇಕು ಏನಿಲ್ಲ. ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಗೋವಿನ ಜೋಳ ಇರ್ಬೋದು, ಆಮ್ಯಾಗ ಇನ್ನು ಹಸಿರು ಮೇವು ಇರ್ಬೋದು, ಆಮ್ಯಾಗ ಇನ್ನು ಉಳಿದ ಕಡ್ಲಿ ಹೊಟ್ಟು, ಶೇಂಗಾ ಹೊಟ್ಟು ಮತ್ತು ಸೋಯಾಬೀನ್ ಹೊಟ್ಟನ್ನ ನಾವು ಶೇಖರಣೆ ಮಾಡಿ ಇಟ್ಟುಕೊಂಡು ವರ್ಷ ಪೂರ್ತಿ ಅವಕ್ಕೆ ಆಹಾರದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂತೇವಿ. ನಾವು ವರ್ಷದಲ್ಲಿ ಒಂದು ಐದ್ನೂರು ಕುರಿ ಇರೋದ್ರಿಂದ ವರ್ಷಕ್ಕೊಂದು ಎರಡು ಸತಿ ಈ ಕುರಿ ನಮ್ದು ಅಮೀನಗಡ ಎಳಗ ಅಂತೇಳಿ ಕುರಿ ಐತಿ, ವರ್ಷಕ್ಕೆ ಎರಡು ಸತಿ ಮರಿಯನ್ನ ಹಾಕ್ತೈತಿ ಈ ಕುರಿ. ಎರಡು ಸತಿ ಮರಿ ಹಾಕೋದ್ರಿಂದ ಒಂದ್ ವರ್ಷದಲ್ಲಿ ಒಂದ್ ಸಾವಿರ ಮರಿ ಬರ್ಬೇಕು. ಐದ್ನೂರು ಕುರಿಗೆ ಎರಡು ಸತಿ ಮರಿ ಹಾಕೋದ್ರಿಂದ ಸಾವಿರ ಮರಿ ಬರ್ಬೇಕು. ಅದ್ರ ಡೆತ್ ರೇಷಿಯೋ ಒಂದು ಒನ್ ಟು ಫೈವ್ ಪರ್ಸೆಂಟ್ ಇರೋದ್ರಿಂದ ನಾವು ಮ್ಯಾಕ್ಸಿಮಮ್ ಡೆತ್ ರೇಷಿಯೋನ ತೆಗೆದು ಒಂದು ತರ್ಟಿ ಪರ್ಸೆಂಟ್ ತೆಗೆದಾಗ ನಮಗೊಂದು ಏಳ್ನೂರು ಮರಿ ಆ, ಮಾರಾಟಕ್ಕೆ ಸಿಗ್ತಾವಂತೇಳಿ ನಾವು ಅನ್ಕೊಂಡಾಗ, ನಾವು ಈಗ ಆಲ್ರೆಡಿ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ನಮಗೆ ಏಳ್ನೂರಿಂದ ಎಂಟ್ನೂರು ಮರಿಗಳು ನಮಗೆ ಮಾರಾಟಕ್ಕೆ ಸಿಗತ್ತಾವು. ನಾವು ಅಂದಾಜು ಆರರಿಂದ ಒಂದು ಎಂಟು ಸಾವಿರ ರೂಪಾಯಿ ಆ, ಕುರಿ ಮರಿಗಳನ್ನ ಮಾರಾಟ ಮಾಡ್ತೀವಿ. ಅಂದ್ರೆ ಆರರಿಂದ ಎಂಟು ಸಾವಿರ ಅಂದ್ರೆ ಮಿನಿಮಮ್ ಒಂದು ಏಳು ಸಾವಿರ ರೂಪಾಯಿ. ಏಳು ಸಾವಿರ ರೂಪಾಯಿ ಮರಿ, ಏಳ್ನೂರು ಏಳ್ನೂರು ಮರಿ, ಏಳು ಸಾವಿರ ರೂಪಾಯಿ ಒಂದು ಏಳ್ನೂರು ಮರಿ ಅಂದ್ರೆ ನಲ್ವತ್ತೊಂಬತ್ತು ಲಕ್ಷ ರೂಪಾಯಿ ಆಯ್ತು. ಇನ್ನಿದ್ರೆ ನಮ್ದು ಖರ್ಚು ವೆಚ್ಚ ಅಂದ್ರೆ ಆಳಿನ ಖರ್ಚು ಇರ್ಬೋದು, ನಮ್ಮದ ಸ್ವತಃ ಖರ್ಚು ಇರ್ಬೋದು, ನಾವು ಆಳಾಗಿ ಒಂದ್ ಎರಡು ಆಳಿಂದ ಮನೆಯವರ ಮಾಡೋದ್ರಿಂದ ನಮ್ಮ ಆಳಿನ ಖರ್ಚು ಇರ್ಬೋದು. ಈ ಎಲ್ಲ ಆಳಿನ ಖರ್ಚುಗಳನ್ನ ನಾವು ಏನು ಕೆಳಗಡೆ ಬಿದ್ದಿರತಕ್ಕಂಥ ಹಿಕ್ಕಿ ಗೊಬ್ಬರವನ್ನ ಒಂದ್ ತಿಂಗಳದ್ ಮಾತ್ರ ನಮ್ಮ ಹೊಲಗಳಿಗೆ ಬಳಸ್ಕೊಂತೀವಿ. ಇನ್ನು ಉಳಿದ ಹನ್ನೊಂದು ತಿಂಗಳ ಗೊಬ್ಬರವನ್ನ ಪ್ರತಿ ತಿಂಗಳು ಒಂದ್ ಲಕ್ಷದಂತೆ ಮಾರಾಟ ಮಾಡ್ತೀವಿ ನಾವು. ಅಂದ್ರ ಹನ್ನೊಂದು ತಿಂಗಳಿಗೆ ಹನ್ನೊಂದು ಲಕ್ಷ ರೂಪಾಯಿ ನಮ್ದು ಗೊಬ್ಬರನ ಮಾರಾಟ ಆಕತಿ. ಆ ಕಡೆ ಶಿರಸಿ, ಸಿದ್ದಾಪುರ ಭಾಗದವರೆಲ್ಲ ಅಡಿಕೆ ತೋಟಕ್ಕೆ ಗೊಬ್ಬರವನ್ನು ಮಾರಾಟ ತಗೊಂಡು ಹೋಗ್ತಾರೆ. ಆರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಒಂದು ಬ್ರಾಸ್ ನಾವು ಮಾರಾಟ ಮಾಡ್ತಾರೆ ಗೊಬ್ಬರದ ರೇಟ್. ಹಾಗಾಗಿ ನಮಗ ಆ ಗೊಬ್ಬರದಲ್ಲಿನ ನಮ್ದು ಎಲ್ಲ ಖರ್ಚು ವೆಚ್ಚ ಅಂದ್ರೆ ಮೇಂಟೆನೆನ್ಸ್ ಎಲ್ಲಾನು ಹೋಗೋದ್ರಿಂದ ಈ ನೆಟ್ ಆಗಿ ಪ್ರಾಫಿಟ್ ಏನು ನಲವತ್ತೊಂಬತ್ತು ಲಕ್ಷ ರೂಪಾಯಿ ಕುರಿಯಿಂದ ಇರ್ಬೋದು, ಮತ್ತೆ ಇನ್ನಿದ್ರೆ ಹೈನುಗಾರಿಕೆ ಮತ್ತು ಕೋಳಿಯಿಂದ ಒಂದ್ ಲಕ್ಷ ಬಂದೈತೆ ಅಂದ್ರೂ ಕೂಡ ನಾವು ಇವತ್ತು ಆರಾಮಾಗಿ ಒಂದ್ ಐವತ್ತು ಲಕ್ಷ ರೂಪಾಯಿ ದುಡಿಮೆಯನ್ನ ಮಾಡ್ತಾ ಇದ್ದೀವಿ. ಈಗ ಎರಡು ವರ್ಷದಿಂದ ಈಗ ನಮ್ದು ಪ್ರಾಫಿಟ್ ಬಂದು ಐವತ್ತು ಲಕ್ಷ ಐತಿ. ಮೊದಲು ಮೊದಲಿಗೆ ಸ್ವಲ್ಪ ಕಷ್ಟ ಆಯ್ತು ನಮಗೆ ತೊಗೊಂಬಂದಾಗ. ಅವು ಎಲ್ಲ ಅವಕ್ಕೆ ವ್ಯಾಕ್ಸಿನ್ ಮಾಡೋದಾಗ್ಲಿ, ಡಿವಾರ್ಮಿಂಗ್ ಮಾಡೋದಾಗ್ಲಿ. ಆಮ್ಯಾಗ ನಾವು ರೈತಾಪಿ ವರ್ಗದಿಂದ ಬಂದಿರೋದ್ರಿಂದ ಈ ಕುರಿ ಮತ್ತು ಕೋಳಿ ಬಗ್ಗೆ ಬಹಳ ಅಷ್ಟಾಗಿ ಗೊತ್ತಿರಲಿಲ್ಲ. ಆ ನಂತರ ವೆಟರ್ನರಿ ಡಿಪಾರ್ಟ್ಮೆಂಟ್ನವರು ನಮ್ಮ ಜೊತೆಗೂಡಿ ಬಹಳ ಸಹಕಾರ ಕೊಟ್ಟರು. ಅದೇ ರೀತಿ ಕೆ ವಿ ಕೆ ಧಾರವಾಡದಲ್ಲಿ ಕೂಡ ನಮಗ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಕೊಟ್ಟರು. ಆಮ್ಯಾಗ I G F R I Dharwad ಏನು ಮೇವು ಹುಲ್ಲುಗಾವಲು ಮತ್ತು ಮೇವು ಆ, ಆ, ಭಾರತ ಸರ್ಕಾರದ ಏನೈತೆ ಅಲ್ಲಿ ನಮಗ ಮೇವಿನ ತಳಿಗಳನ್ನ ಎಲ್ಲ ಕೊಟ್ಟರು. ಇವತ್ತ ಆ ಮೇವಿನ ತಳಿಗಳ ಬೀಜವನ್ನ ನಾನೇ ಪ್ರಾಡಕ್ಟ್ ಪ್ರೊಡಕ್ಷನ್ ಮಾಡಿ ಅವರಿಗೆ ಹೊಳ್ಳಿ I G F R I ಬೀಜವನ್ನು ಕೂಡ ಪೂರೈಸ್ತಾ ಇದ್ದೀನಿ. ಹೀಗೆ ಕೃಷಿಯಲ್ಲಿ ಒಂದು ಏನೋ ಕನಸು ಕಟ್ಕೋಬೇಕಂತೇಳಿ ಅವತ್ತಿನ ದೇವತ ಹೊರಟವರು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತೇವಿ. ಇನ್ನೂ ಮುಂದಿನದಾಗಿ ಹೆಚ್ಚು ಹೆಚ್ಚು ನಾವು ಬಹಳ ಯುವಕರಿಗೆ ಇದ್ರ ಬಗ್ಗೆ ಬಹಳ ತಿಳಿ ಹೇಳ್ತೇವೆ. ಇಲ್ಲಿವರೆಗೂ ನಮ್ಮ ಫಾರ್ಮಸಿಗೆ ಒಂದು ನಾಲ್ಕು ಸಾವಿರದ ಒಂಬತ್ನೂರು ಜನ ಆ, ಭೇಟಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಕುರಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ, ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ, ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ ಮತ್ತು ಇನ್ನೂ ಮಾಡುವವರು ಕೂಡ ಇದ್ದಾರೆ. ಎಲ್ಲರಿಗೂ ಮಾಡೋಕ್ಕಾಗೋದಿಲ್ಲ. ಆಮ್ಯಾಗ ಈ ಕೆಲಸ ಮಾಡ್ಬೇಕಂದ್ರೆ ಭಾಳ ಎಲ್ಲರಿಗೂ ತಾಳ್ಮೆ ಬೇಕು. ಇದು ಒಂದ ವರ್ಷಕ್ಕೆ ಆಗೋದಿಲ್ಲ. ನನಗೆ ಮೂರು ವರ್ಷ ಏನು ಲಾಭನ ಬರಲಿಲ್ಲ ಅದ್ರಾಗ. ಭಾಳ ಕಷ್ಟಪಟ್ಟಿವಿ. ಅದರಿಂದ ಕಷ್ಟಪಟ್ಟು ನಾವು ಇದನ್ನ ಬಿಡ್ಲೇಬಾರ್ದು, ಏನಾರು ಆಗ್ಲಿ ಇದರಿಂದ ನಮಗ ಅಂತೇಳಿ ಅನ್ಕೊಂಡು ಮಾಡಿದಾಗ ಇವತ್ತಿನ ದಿವಸ ಅದರ ಪ- ಪ್ರತಿಫಲ ನಮಗ್ ತಲುಪೈತಿ ಅಂತೇಳಿ ನಮ್ಮೆಲ್ಲ ರೈತ ಬಾಂಧವರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ದು ಎಂಟು ಎಕರೆ ಇತ್ತು. ಈಗ ಕೆಲವರು ಒಂದ್ ಎಕರೆ, ಎರಡು ಎಕರೆ ಇರ್ತಾರೆ.
ಹೌದು.
ಅವು ಅವ್ರು ಯಾವ ರೀತಿ ಉಪಕ್ರಮ ಕಸಬನ್ನ ಮಾಡೋದು ಅಂತ.
ಮಾಡ್ಬೋದು. ಒಂದ್ ಎಕರೆ ಎರಡ್ ಎಕರೆ ಇದ್ದವ್ರು ಕೂಡ ಒಂದ್ ನೂರ್ ಕುರಿ ಸಾಕಾಣಿಕೆ ಮಾಡ್ಬೋದು ಅಷ್ಟು ಮ್ಯಾಕ್ಸಿಮಮ್. ಯಾಕಂದ್ರೆ ಒಂದ್ ನೂರ್ ಕುರಿ ಅಂದ್ರೆ ಒಂದ್ ಹತ್ತು ಆಕಳ ಅಥವಾ ಎಮ್ಮಿ ಕಟ್ಕೊಂಡು ಹೈನುಗಾರಿಕೆ ಮಾಡಿದಷ್ಟ ಸರಳವಾಗಿರ್ತತಿ. ಆಮ್ಯಾಗ ಹೈನುಗಾರಿಕೆ ಮಾಡ್ಬೇಕಂದ್ರೆ ನಮ್ಗೆ ಎಲ್ಲಿ ತೊಂದರೆ ಆಕತ್ತಂದ್ರೆ ಎರಡು ಟೈಮ್ ಅವನ್ನ ಹಿಂಡ್ಬೇಕು, ಹಾಲು ಕರಿಬೇಕು ಅನ್ನೋದು ಅಲ್ಲಿ ಮಾತ್ರ ತೊಂದರೆ ಆಕತಿ. ಇಲ್ಲಿ ಕುರಿ ಸಾಕಾಣಿಕೆ ಮಾಡೋದ್ರಿಂದ ಅದು ಯಾವುದೇ ತೊಂದರೆ ಇರುವುದಿಲ್ಲ. ನಾವು ಹೈಟೆಕ್ ಮಾದರಿ ಒಳಗೆ ನಮ್ಮ ಫಾರ್ಮನ್ ಮಾಡ್ಕೊಂಡಿರೋದ್ರಿಂದ ಆ ಉಚ್ಚಿ ಆಗ್ಲಿ ಅವು ಹಿಕ್ಕಿ ಆಗ್ಲಿ ಯಾವುದೇ ತರ ಕಸ ಹೊಡಿಯೋದು, ಹೆಂಡಿ ತೆಗೆಯೋದು ಆ ತರ ಏನು ಕೆಲಸ ಇರೋದಿಲ್ಲ. ಮತ್ತೆ ನಮ್ಮ ಫಾರ್ಮನ್ನು ನೋಡಿದಾಗ ನೀವು ಭಾಳ ಹೈಟೆಕ್ ಮಾಡಿದೀವಿ ನಾವು. ಯಾವ ತರ ಅಂದ್ರೆ ಆಟೋ ಡ್ರಿಂಕರ್ ಅದಾವ ನಮ್ಮ ಫಾರ್ಮ್ ಒಳಗೆ. ನೀರ್ ಹೋಗಿ ಟಚ್ ಆದ್ರೆ ಮಾತ್ರ ನೀರ್ ಬರ್ತಾವ ಕುಡಿಯಾಕ. ಆಮ್ಯಾಗ ನಾವು ಫೀಡಿಂಗ್ ಮಾಡೋದು ಒಂದೇ ಕೆಲಸ ನಮ್ಮದು. ಪ್ರತಿ ಎರಡೂವರೆ ತಾಸಿಗೆ ಒಂದ್ಸತಿ ಫೀಡಿಂಗ್ ಮಾಡೋದಂದ್ರೆ ಭಾಳ ಸರಳವಾದ ಕೆಲಸ. ಐದ್ನೂರು ಕುರಿಗೆ ಒಂದ್ ಇಬ್ಬರು ಆದ್ರೆ ಸಾಕು ಒಂದ್ ದಿನಕ್ಕೆ ಮೇಂಟೈನ್ ಮಾಡಕ್ ಅಂತೇಳಿ ಆ, ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಈ ಉಳಿದ ಟೈಮ್ನಾಗ ಏನು ಬ್ಯಾಸಿಗೆ ಟೈಮ್ನಲ್ಲಿ ಹೊಲಗಳೆಲ್ಲ ಕುಲ್ಲಾಗಿರ್ತಾವ ನಮ್ಮ ಭಾಗದಾಗ, ಅಲ್ಲಿ ನಾವು ಗ್ರೇಜಿಂಗ್ ಕೂಡ ಅಂದ್ರೆ ಮೇಲಿಗೆ ಕೂಡ ಬಿಡ ಬಿಡುವಂತ ಕೆಲಸ ಮಾಡ್ತೀವಿ. ಅಂದ್ರೆ ನಮಗೆ ಮೇವಿಂದ ಸೇವಿಂಗ್ ಆಕತಿ. ಆದ್ರೆ ಅಲ್ಲಿ ಮೇಯಾಕ್ ಬಿಟ್ಟಾಗ ನಮ್ಗೆ ಏನು ಒಂದು ಏನು ಲಾಸ್ ಆಕತ್ತಂದ್ರೆ ಈ ಹಿಕ್ಕಿ ಗೊಬ್ಬರ ಎಲ್ಲಾನು ಎಲ್ಲಿ ಹೋಗಿರ್ತಾವ ಮೇಯಾಕ ಅಲ್ಲೇ ಮಾಡಿ ಬಂದಿರ್ತಾವ. ನೈಟ್ ಏನು ಸ್ಟೇ ಮಾಡಕ್ ಇಲ್ಲಿ ನಮ್ಮ ಫಾರ್ಮಿಗೆ ಬಂದಿರ್ತಾವಲ್ಲ, ಅವಾಗಿನ ಮಾತ್ರ ಗೊಬ್ಬರ ಬರ್ತೈತಿ. ಅಂದ್ರೆ ನಮ್ಮದು ಗೊಬ್ಬರದ ಪ್ರಾಫಿಟ್ ಅವಾಗ ಕಡಿಮೆ ಆಕತಿ, ಮೇವಿನ ಮೇವಿನ ಖರ್ಚು ಕಡಿಮೆ ಆಕತಿ, ಅವಾಗ ಗೊಬ್ಬರ ಪ್ರಾಫಿಟ್ ಕಡಿಮೆ ಆಕತಿ. ಸ್ಟಾಲ್ ಫೀಡಿಂಗ್ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಗೊಬ್ಬರ ಸಿಗ್ತೈತಿ, ಅದರಿಂದನೇ ಜಾಸ್ತಿ ಪ್ರಾಫಿಟ್ ಐತಿ. ಈಗ ಸರ್ಕಾರದ ಯೋಜನೆ ಅಂದ್ರೆ N L M National Livestock Mission ಅಂತೇಳಿ ನಾವು ಆ ಯೋಜನೆ ಒಳಗನ ಈ ಕುರಿ ಸಾಕಾಣಿಕೆಯನ್ನ ಮಾಡಿದೀವಿ. ಅದು ನಾ ಮಾಡಿದ್ದು ಒಂದು ಕೋಟಿ ಪ್ರಾಜೆಕ್ಟ್. ಒಂದು ಕೋಟಿ ಒಳಗೆ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಸಬ್ಸಿಡಿ ಐತಿ. ಅಂದ್ರೆ ನನಗೆ ಐವತ್ತು ಲಕ್ಷ ರೂಪಾಯಿ ಸರ್ಕಾರ, ಭಾರತ ಸರ್ಕಾರದಿಂದ ಸಬ್ಸಿಡಿ ಕೂಡ ಬಂದೈತಿ. ಹಾಗೆ P M E G P, P M F M E ಇಂಥ ಹಲವು ಯೋಜನೆಗಳು ಅದಾವು. ನಾವು ರೈತರು ಏನ್ ಮಾಡ್ಬೇಕಂದ್ರೆ ಆ ಎಲ್ಲ ಯೋಜನೆಗಳನ್ನ ಸದುಪಯೋಗ ತಗೋಬೇಕು. ಮತ್ತೆ ನಮ್ಗೆ ಎದಕ್ ಕೊಟ್ಟಿರ್ತಾರ ಅದಕ್ಕೆ ಬಳಸ್ಕೋಬೇಕು. ಬರೀ ಸಬ್ಸಿಡಿಗೋಸ್ಕರ ಅದನ್ನೆಲ್ಲ ಮಾಡಬಾರ್ದು. ನಾವು ಇದನ್ನ ಮಾಡಿದ್ರೆ ಆ ಸಬ್ಸಿಡಿ ತಾನಾಗೆ ಬರ್ತೈತೆ ಅಂತೇಳಿ ಆ, ನಾ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.